ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಚಿರು ಕನ್ನಡ ವ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಸೋನು ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ಲು. ಹಾಗೆ ಒಂದು ಸಿಂಪಲ್ಲಾದ ಒಂದು ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಿನ್ನು ಸಹ ಅವಳ ಜೊತೆ ಚೆನ್ನಾಗಿ ಆಡ್ತಾ ಇದ್ದಾಳೆ. ಅವಳಿಗೆ ಅವ್ರ ಅಕ್ಕ ಇದ್ಬಿಟ್ರೆ ಬೇರೆ ಯಾರೂ ಬೇಡ, ಅವಳ ಜೊತೆ ಚೆನ್ನಾಗಿ ಆಡ್ತಾಳೆ. ಅವಳನ್ನು ಎಲ್ಲೋಗ್ಲಿಕ್ಕೂ ಬಿಡೋದಿಲ್ಲ, ಊಟ ಮಾಡಲಿಕ್ಕೂ ಬಿಡೋದಿಲ್ಲ, ಮಲ್ಗೋಕ್ಕೂ ಬಿಡೋದಿಲ್ಲ. ಅವಳು ಹಿಂದೆಯೇ ಇರ್ತಾಳೆ ನಮ್ಮ ಚಿನ್ನಿ. ಯಾಕಂದರೆ ನಮ್ಮನೇಲಿ ನಾವು ಆಡಲಿಕ್ಕೆ ಯಾರೂ ಜೊತೇಲಿ ಇರೋದಿಲ್ಲ ಅಲ್ಲ ಸಣ್ಣ ಮಕ್ಕಳು. ಹಾಗಾಗಿ ಅವಳಿಗೆ ಸೋನು ಅಂತ ಸಣ್ಣ ಮಕ್ಕಳು ಕಂಡ್ರೆ ಭಾಳನೇ ಇಷ್ಟ ಅವಳಿಗೆ. ಅವ್ರನ್ನ ಎಲ್ಲೂ ಹೋಗೋಕ್ಕೂ ಬಿಡೋದಿಲ್ಲ. ಹಾಗಾಗಿ ಇಲ್ಲಿ ಬಂದಾಗ ಆಗಿರ್ಬೋದು, ಇಲ್ಲಾಂದರೆ ಧಾರವಾಡಕ್ಕೆ ಬಂದಾಗ ಆಗಿರ್ಬೋದು, ಸೋನುನ ಎಲ್ಲೂ ಹೊರಗೆ ಹೋಗ್ಲಿಕ್ಕೂ ಸಹ ಬಿಡೋದಿಲ್ಲ. ಅವಳ ಜೊತೆಲೇ ಇರ್ತಾಳೆ ಚಿನ್ನಿ. ಅವಳ ಜೊತೆ ಆಡೋದು, ಅವಳಿಗೆ ಒಂದು ಸ್ವಲ್ಪ ಕಾಟ ಕೊಡೋದು ಜಾಸ್ತಿ ಮಾಡ್ತಾಳೆ. ನೋಡ್ರಿ, ಈಗ ಅವಳು ಸ್ಕೂಲಿಗೆ ಹೋಗೋಕ್ಕೆ ಬಿಡೋದಿಲ್ಲ. ನೋಡ್ರಿ, ಅವಳು ಎಲ್ಲೋದ್ರೂ ಅವಳ ಜೊತೆಲೇ ಇದ್ದಾಳೆ. ಅವಳಿಗೆ ಎಲ್ಲಿ ಹೋಗ್ಲಿಕ್ಕೂ ಸಹ ಬಿಡೋದಿಲ್ಲ ಅವಳು. ಈಗ ಇದೊಂದು ಹೊರಗೆ ತೊಟ್ಲು ಹಾಕಿದ್ದಾರೆ, ಅದರಲ್ಲೇ ಕುತ್ಕೊಳೋದು, ಅದರಲ್ಲೇ ತಿನ್ನೋದು ಎಲ್ಲ ಮಾಡ್ತಾರೆ ಇಬ್ಬರು ಅಕ್ಕ ತಂಗಿ. ನೋಡಿ, ಕ್ಲೈಮೇಟ್ ಹೇಗಿದೆ ಅಂತ ಹೇಳಿದ್ರೆ ಫುಲ್ಲು ಮೋಡ ಹಾಕೊಂಡ್ಬಿಟ್ಟಿದೆ. ಮಳೆ ಏನಿಲ್ಲ, ಜಸ್ಟ್ ಹಾಗೆ ಈಗೊಂದು 8 o'clock ಆಗಿದೆ ಅನಿಸುತ್ತೆ. ಬಟ್ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು 7 o'clock ಆದಂಗೆ ಇದೆ, ಮೋಡ ಹಾಕೊಂಬಿಟ್ಟು. ನೋಡಿ, ನಮ್ಮ ಬಾವರು ತುಂಬ ಚೆನ್ನಾಗಿ ಶೋ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ನನಗೆ ಈ ಥರ ಹಿಂಗೆ ಹಾಕ್ಕೊಬೇಕು ಮನೆ ಮುಂದೆ ಅಂದರೆ ಭಾಳನೇ ಇಷ್ಟ. ಈಗ ನೋಡಿರಿ, ಅವಳನ್ನ ನಮ್ಮ ಚಿನ್ನಿನ ಹಾಗೆ ಅಬ್ಸರ್ವ್ ಮಾಡಿರಿ. ನಮ್ಮ ಸೋನಿ ಎಲ್ಲಿರ್ತಾಳೆ ಅಲ್ಲೇ ಇರ್ತಾಳೆ. ಅವಳಿಗೆ ಕಿತಾಪತಿ ಮಾಡ್ತಾ ಇರ್ತಾಳೆ. ಸೋನು ಎಲ್ಲಿ ಹೋಗ್ಲಿಕ್ಕೂ ಬಿಡೋದಿಲ್ಲ. ಬೆಳಗಿನ ನಾಷ್ಟಕ್ಕೂ ಸಹ ಉಪ್ಪಿಟ್ಟು ಮಾಡಿದರು. ಬಾವರು ಸಹ ಸೋನು ಹೋಗಿ ಒಂದು 10 ನಿಮಿಷಕ್ಕೆ ಬಾವರು ಸಹ ಸ್ಕೂಲಿಗೆ ಹೋಗ್ಬಿಡ್ತಾರೆ. ನೋಡಿರಿ, ಉಪ್ಪಿಟ್ಟು ಮಾಡಿದ್ದಾರೆ. ಅವರಿಬ್ಬರಿಗೆ ಫಸ್ಟು ಬೇಗ ಮಾಡಿಬಿಡ್ತಾರೆ. ಯಾಕಂತ ಹೇಳಿದರೆ ಅವರು ಬೇಗ ಹೋಗ್ತಾರೆ ಅಲ್ವ, ಹಾಗಾಗಿ ನಮ್ಮ ಭಾವನವ್ರಿಗೂ ಮತ್ತು ನಮ್ಮ ಸೋನುಗೂ ಟಿಫನ್ ಮಾಡಿಬಿಡ್ತಾರೆ. ನೋಡಿ, ನಾವು ಶೇಂಗಾ ತಂದಿದ್ವಿ. 1 kg ಶೇಂಗಾ 100 ರೂಪಾಯಿ ಅಂತ ಹೇಳಿದರು. ಹಸಿ ಶೇಂಗಾ ಅಂದರೆ ಸ್ವಲ್ಪ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಇದನ್ನು ಹುರಿತೀವಿ, ಬೇಯಿಸೋದಿಲ್ಲ ನಾವು. ಜಸ್ಟ್ ಹುರ್ಕೊಂಡು ತಿಂತಾರೆ, ಭಾಳ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ತಂದಿದ್ವಿ. ನೋಡಿ, ಸೋನಿಗೆ ಲಂಚ್ ಬಾಕ್ಸ್ ರೆಡಿಯಾಗಿದೆ. ಹಾಗೆ ಭಾವನಿಗೂ ಸಹ ತಿಂಡಿನ ಕಟ್ಟಿದ್ದಾರೆ. ಈಗ ಅವರು ತಿಂಡಿ ಎಲ್ಲ ಮಾಡ್ಕೊಂಡಾದಮೇಲೆ ಸೋನುಗೆ ವ್ಯಾನ್ ಬರುತ್ತೆ. ಆವಾಗ ಚಿನ್ನಿನ ಒಂದು ಸ್ವಲ್ಪ ಇಟ್ಕೊಳೋದು ಭಾಳನೇ ಕಷ್ಟ ಆಗುತ್ತೆ. ಬಾವು ಸಹ ಏನೋ ಬರೆಯೋದಿತ್ತು ಅಂತೇಳಿ ಬರ್ಕೊತಾ ಇದ್ರು. ನೋಡಿ, ಅವರಪ್ಪ ಮಲ್ಕೊಂಡಿದ್ದಾರೆ. ಚಿನ್ನಿ ಅಲ್ಲಿಗೆ ಬಂದು ಅವರಪ್ಪನ ಎಬ್ಬರಿಸಿ ಮತ್ತೆ ಹೊರಟ್ಲು. ಮತ್ತು ಅವ್ರ ಅಕ್ಕ ಎಲ್ಲಿ ಬಿಟ್ಟು ಹೋಗ್ಬಿಡ್ತಾಳೋ ಅಂತೇಳ್ಬಿಟ್ಟು ಫಸ್ಟ್ ಅವಳ ಹತ್ರ ಹೋಗ್ತಾಳೆ. ಈಗ ಅವಳು ಈಗ ನಾಷ್ಟ ಮಾಡ್ತಾ ಇದ್ದಾಳೆ. ಅವಳಿಗೀಗ ವ್ಯಾನ್ ಬರುತ್ತೆ. ಅವಳು ಇವಳನ್ನ ಕಣ್ಣು ತಪ್ಪಿಸಿ ಅವಳು ಹೋಗಬೇಕು, ಇಲ್ಲಾಂದರೆ ಹೋಗಲಿಕ್ಕೆ ಬಿಡೋದಿಲ್ಲ. ಅವಳಿಗೆ ಏನೇನೆಲ್ಲ ಕಿತಾಪತಿ ಮಾಡ್ತಾಳೆ ಅಂತ ನೋಡ್ತಾ ಇರಿ. ಬಟ್ ಅವಳು ಎಲ್ಲೋದ್ರೂ ಅವಳ ಜೊತೆನೇ ಇರ್ತಾಳೆ. ಅವಳಿಗೆ ಅವಳಿಲ್ಲ ಅಂದರೆ ಮನೇಲಿ ಇರಲಿಕ್ಕೆ ಆಗೋದಿಲ್ಲ ಚಿನ್ನಿಗೆ. ಹಾಗಾಗಿ ಅವಳ ಜೊತೆ ಎಲ್ಲ ತುಂಬ ಚೆನ್ನಾಗಿ ಆಡ್ತಾಳೆ ಚಿನ್ನಿ. ಚಿನ್ನಿಗೆ ಸಣ್ಣ ಮಕ್ಕಳು ಅಂದರೆ ಭಾಳನೇ ಇಷ್ಟ. ಅವ್ರ ಜೊತೆ ಆಡಬೇಕು, ಹೊರಗೆ ಹೋಗಬೇಕು. ನಾವು ಹೊರಗೂ ಬಿಡೋದಿಲ್ಲ ಅಲ್ವಾ, ಹೊರಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನೋಡಿ ಇದರಲ್ಲೇ ಆಡ್ತಾ ಇದ್ದಾಳಲ್ವ, ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ ಅವಳು ಆಡ್ತಾ ಆಡ್ತಾ ನಾಷ್ಟ ಆದಷ್ಟೇ.
ಇದರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ ಊರಿಗೆ ಬಂದರೆ. ಯಾಕಂದರೆ ಸೋನು ಇರ್ತಾಳೆ, ಅವ್ರ ದೊಡ್ಡಪ್ಪ ಇರ್ತಾರೆ, ಹಾಗಾಗಿ ತುಂಬ ಎಂಜಾಯ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಊರಂದರೆ ಅದೇನೋ ಹೆಂಗಂತ ಹೇಳಿದ್ರೆ, ಈಗ ಧಾರವಾಡದಲ್ಲಾದರೆ ನಾವು ಅವಳನ್ನ ರೂಮಲ್ಲೇ ಮನೆ ಒಳಗೆ ಇಟ್ಟಿರ್ತೀವಿ. ಹಾಗಾಗಿ ನೋಡಿ, ಇದು ಹಿಂದೆ ಗಾರ್ಡನ್ ಹಾಕಿದ್ದಾರೆ. ಅಂದರೆ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ ಚೆನ್ನಾಗಿ. ಈಗ ರೀಸೆಂಟಾಗಿ ಇದನ್ನು ನಾನು ರೀಪಾಟ್ ಮಾಡಿದ್ದೀನಿ, ಮಧ್ಯದಲ್ಲಿರೋದು ಇದನ್ನು ರೀಸೆಂಟಾಗಿ ತಂದಾಕಿದ್ದಾರೆ. ಪಿಂಕು, ವೈಟು ಮತ್ತು ರೆಡ್ ಕಲರ್ನ ಈಗ ತಂದಾಕಿದ್ದಾರೆ. ನಾನು ಒಂದು ಗಿಡನ ರೀಪಾಟ್ ಮಾಡಿದ್ದೀನಿ, ಮುಂಚೆ ಇದ್ದಿದ್ದ ಗಿಡನ. ನಾವು ಚನ್ನಪಟ್ಟಣದಲ್ಲಿದ್ದಾಗ ಕೆಲವೊಂದು ಇಲ್ಲಿಂದ ಟ್ರಾನ್ಸ್ಫರ್ ಆದಾಗ ನಾವು ಕೆಲವೊಂದು ಗಿಡಗಳನ್ನು ಇಲ್ಲೇ ಬಿಟ್ಟೋಗಿದ್ವಿ. ನಮಗೆ ಅಲ್ಲಿ ಬಾಡಿಗೆ ಮನೇಲಿ ಇಟ್ಕೊಳಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇವೆಲ್ಲ ನಾನು ಚನ್ನಪಟ್ಟಣದಲ್ಲಿ ತಂದಿದ್ದು. ಬಟ್ ಈಗ ಗಿಡಗಳು ದೊಡ್ಡವಾಗಿದ್ದಾವೆ, ಅದನ್ನು ರೀಪಾಟ್ ಮಾಡಿದ್ದೀನಿ. ಬಟ್ ನಿಮಗೆ ರೀಪಾಟ್ ಹೇಗೆ ಮಾಡೋದು, ಯಾವ ಟೈಮಲ್ಲಿ ರೀಪಾಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಇನ್ನೊಂದು ಇದರಲ್ಲಿ ಇನ್ನೊಂದು ಗಿಡನ ರೀಪಾಟ್ ಮಾಡೋದಿದೆ, ಅದರಲ್ಲಿ ತೋರಿಸ್ತೀನಿ ನಿಮಗೆ ಹೇಗೆಲ್ಲ ಮಾಡ್ಬೋದು ನಾವು ರೀಪಾಟ್ನ ಅಂತ ಹೇಳ್ಬಿಟ್ಟು, ಗಾರ್ಡನ್ನ ಹೇಗೆಲ್ಲ ಮಾಡಬಹುದು ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿದೆ. ಅಕ್ಕ ಕೊತ್ತಂಬರಿ ಮತ್ತು ಮೆಂತೆ ಎಲ್ಲ ಹಾಕ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮುಂಚೆ ಇಲ್ಲಿ ಸುಮಾರಷ್ಟು ಏನಿಲ್ಲ ಅಂದರೂ ಒಂದು 4ರಿಂದ 5 ದಾಸವಾಳ ಗಿಡಗಳು ಹುಳ ಹಿಡ್ದು ಸತ್ತೋಯ್ತು ಈ ಮಳೆಗಾಲ ಬರೋಕ್ಕಿಂತ ಮುಂಚೆ. ನೋಡಿ, ಸೋನಿ ಹೋಗ್ತಾ ಇದ್ದಾಳೆ ವ್ಯಾನಲ್ಲಿ, ಬಟ್ ಚಿನ್ನಿ ಇಲ್ಲ. ಚಿನ್ನಿ ಬರೋಷ್ಟೊತ್ತಿಗೆ ಅವಳು ಪಾಸಾಗಬೇಕು, ಅವಳನ್ನ ಒಳಗೆ ಕರ್ಕೊಂಡು ಹೋಗಿದ್ದಾರೆ ಬಾವ. ಅವಳು ಬರೋಷ್ಟೊತ್ತಿಗೆ ಸೋನಿ ಪಾಸಾಗ್ಬಿಡ್ತಾಳೆ, ಇಲ್ಲಾಂದರೆ ಅವಳಿಗೆ ಹೋಗಲಿಕ್ಕೆ ಬಿಡೋದಿಲ್ಲ. ನೋಡಿರಿ, ಈ ಕಡೆಯಿಂದ ಈಗ ಸೋನಿ ಬರ್ತಾಳೆ. ಅವಳ ಅಕ್ಕ ಹೋಗಿದ್ದು ಗಮನ ಕೊಟ್ಟಿರಲಿಲ್ಲ ಅವಳು. ಹಾಗಾಗಿ ಬಾಬಾ ಒಂದು ರೌಂಡು ಬೈಕಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಕರ್ಕೊಂಡು ಹೋದರು, ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನಮ್ಮ ಲೈನಲ್ಲೇ ಏನಿಲ್ಲ ಅಂತ ಹೇಳಿದ್ರು ಒಂದು 5ರಿಂದ 6 ಜನ ಮಕ್ಕಳು ಹತ್ಕೊತಾರೆ. ಇದು ಲಾಸ್ಟ್ ಎಂಡ್ವರೆಗೂ ಹೋಗ್ಬಿಟ್ಟು ರಿಟರ್ನ್ ಬರುತ್ತೆ ವ್ಯಾನು. ನೋಡಿ, ಚಿನ್ನಿ ಸೋನಿ ಅವ್ರ ಅಕ್ಕನ ಹುಡುಕ್ತಾ ಇದ್ದಾಳೆ, ಬಟ್ ಅಷ್ಟೊತ್ತಿಗೆ ನಮ್ಮ ಬಾವ ಒಳಗೆ ಕರ್ಕೊಂಡೋಗಿ ಬಂದರು. ಅದಕ್ಕೆ ವ್ಯಾನ್ ಬರೋಷ್ಟೊತ್ತಿಗೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಬಾವ. ಮತ್ತೆ ಅದು ಹೋಗಿ ರಿಟರ್ನ್ ಬರುತ್ತೆ ವ್ಯಾನ್. ಮತ್ತೆ ಅವಳು ನೋಡಿದ್ಲು ಅಂದ್ರೆ ತುಂಬ ಹಠ ಮಾಡ್ತಾಳೆ. ಹಾಗಾಗಿ ಈ ಒಂದು ರೌಂಡ್ ಕರ್ಕೊಂಡು ಹೋಗೋಣ ಅಂತಿದ್ದಾರೆ. ಬಟ್ ಆ ಭಾವನ ಜೊತೆಲಿ ಹೋಗಲಿಕ್ಕೆ ತಯಾರಿಲ್ಲ ಅವಳು. ಅವ್ರ ಅಜ್ಜಿನೂ ಕೂರು ಅಂತ ಹೇಳ್ತಾರೆ, ಬಟ್ ಅವ್ರ ಅಜ್ಜಿ ಕೂರ್ಲಿಕ್ಕೆ ಆಗಲ್ಲ, ನಾನು ಬರೋದಿಲ್ಲ ಅಂತ ಅಂತಿದ್ದಾರೆ. ಬಟ್ ಚಿನ್ನಿಗೆ ಅದು ಅವ್ರ ಜೊತೇಲಿ ಹೋಗಲಿಕ್ಕೆ ಒಬ್ಬಳೇ ಹೋಗ್ಲಿಕ್ಕೆ, ಅವ್ರ ಅಪ್ಪನ ಜೊತೆ ಆದರೆ ಹೋಗ್ತಾಳೆ, ಅವ್ರ ದೊಡ್ಡಪ್ಪನ ಜೊತೆ ಸ್ವಲ್ಪ ಇನ್ನೂ ಒಂದು ದಿನ ಹೋಗಬೇಕು ಫುಲ್ಲು, ಆಮೇಲೆ ಅಡ್ಜಸ್ಟ್ ಆಗ್ತಾಳೆ. ಬಟ್ ಅದು ಅವ್ರ ದೊಡ್ಡಮ್ಮನ ಹತ್ರ ತುಂಬ ಕ್ಲೋಸ್ ಆಗಿದ್ದಾಳೆ ಅವಳು. ಯಾವಾಗಲೂ ಅಷ್ಟೇ, ಹುಟ್ಟಿದಾಗ ಫಸ್ಟು ಎತ್ತಿದ್ದವರೇ ಅವ್ರ ದೊಡ್ಡಮ್ಮ ಅಲ್ವಾ, ಹಾಗಾಗಿ ಅವಳ ಕೈ ಪರಿಚಯ ತುಂಬ ಚೆನ್ನಾಗಿದೆ. ನೋಡಿ, ಮತ್ತೆ ವ್ಯಾನ್ ಬಂತು, ಮತ್ತೆ ಚಿನ್ನಿಗೆ ಅವ್ರ ದೊಡ್ಡಮ್ಮ ಒಳಗೆ ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಎಲ್ಲಿ ನೋಡಿದ್ರೆ ಆಟ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಮುಂದಿನ ಮನೆ ಒಂದು ಹುಡುಗ ಇತ್ತು, ಆ ಹುಡುಗನೂ ಸಹ ಈಗ ಹತ್ತಿಸ್ಕೊಂಡು ರಿಟರ್ನ್ ಸ್ಕೂಲಿಗೆ ಹೋಗ್ಬಿಡುತ್ತೆ. ಸಂಜೆ 5 ಗಂಟೆಗೆ ಬರ್ತಾಳೆ ಅವಳು ರಿಟರ್ನ್. ನೋಡಿ, ಈಗ ಅವ್ರ ಅಜ್ಜಿ ಬರ್ತಾರೆ ಅಂತ ಕುತ್ಕೊಂಡ್ಲು ಅವ್ರ ದೊಡ್ಡಪ್ಪನ ಹತ್ರ, ಬಟ್ ಅವ್ರ ದೊಡ್ಡಮ್ಮ ಹೋಗ್ಬಿಟ್ರು. ಹಾಗಾಗಿ ಅಜ್ಜಿ ಬಾ ಅಂತ ಕರೆದ್ಲು, ಬಟ್ ಅವ್ರ ಅಜ್ಜಿ ಹೋಗಲಿಲ್ಲ. ಒಂದು ರೌಂಡ್ ಹೋಗಿ ಸುತ್ತಾಡಿಸ್ಕೊಂಡು ಬರ್ತಾರೆ. ಅವಳಿಗೆ ಹಿಂಗೆ ಹೊರಗೆ ಹೋಗ್ಬೇಕು ಅಂದರೆ ಭಾಳ ಇಷ್ಟಪಡ್ತಾಳೆ. ನಾವು ಹೊರಗೆ ಕರ್ಕೊಂಡು ಹೋಗೋದು ತುಂಬಾ ಕಮ್ಮಿ, ಗಾಳಿ ಅಂತ ಹೇಳ್ಬಿಟ್ಟು ಹೊರಗೆ ಕರ್ಕೊಂಡು ಹೋಗೋದಿಲ್ಲ. ಈ ಥರ ಹಿಂಗೆ ಹೊರಗೆಲ್ಲ ಬಂದಾಗ ತುಂಬಾ ಖುಷಿ ಪಡ್ತಾಳೆ ಅವಳು. ನಾವು ಇನ್ನೊಂದು ಅವಳಿಗೆ ಏನಕ್ಕೆ ಅವಳು ಹೊರಗೆ ಇಷ್ಟಪಡ್ತಾಳೆ ಅಷ್ಟಕ್ಕೊಂದು ಹೊರಗೆ ಬರಲಿಕ್ಕೆ, ಹೊರಗೆ ಇರ್ತೀನಿ ಅನ್ನೋದು ಏನಕ್ಕೆ ಕಾರಣ ಅಂದರೆ, ನಾವು ಧಾರವಾಡದಲ್ಲಿ ನಾವು ಹೊರಗೆ ಬಿಡೋದಿಲ್ಲ ಅವಳನ್ನ. ಹಾಗಾಗಿ ಅದೇನೋ ಅಂತಾರಲ್ಲ, ಬಾವಿಯಲ್ಲಿರೋ ಕಪ್ಪೆನ ಹೊರಗೆ ಬಿಟ್ಟಾಗ ಹೆಂಗೆ ಜಿಗ್ದಾಡತ್ತೆ, ಆ ರೀತಿ ನಮ್ಮ ಚಿನ್ನಿ. ಅಂದರೆ ಈಗ ಒಳಗೆ ಇಟ್ಕೊಂಡು ಇಟ್ಕೊಂಡು ಏನಾಗ್ಬಿಟ್ಟಿದೆ ಅಂದರೆ ಅವಳಿಗೆ ಹೊರಗೆ ಹೋಗಬೇಕು ಹೊರಗೆ ಹೋಗಬೇಕು ಅನ್ನೋ ಆಸೆ ಜಾಸ್ತಿ ಅವಳಿಗೆ. ಹಾಗಾಗಿ ಈಗ ಸೋನಿ ಹೋಗಾಯ್ತಲ್ವ, ಈಗ ಅವ್ರ ಪಪ್ಪನೂ ಸಹ ಹೋಗ್ಬಿಡ್ತಾರೆ, ನಮ್ಮ ಭಾವನವರು. ಅವರು ಸಹ ಈಗ ಸ್ಕೂಲಿಗೆ ಹೋಗ್ತಾರೆ, ಅವರು ಸಹ ಸಂಜೆ ಬರ್ತಾರೆ. ಅದು ಮಧ್ಯಾಹ್ನಕ್ಕೆ ಊಟನೂ ಸಹ ತೊಗೊಂಡೋಗಿರ್ತಾರೆ. ನೋಡಿ, ನಾನು ಮತ್ತೆ ರೀಪಾಟ್ ಮಾಡ್ತಾಯಿದ್ದೀನಿ ಇನ್ನೊಂದು ಗಿಡನ. ನಾನೀಗ ಆಲ್ರೆಡಿ ಒಂದು ಗಿಡ ಸೈಡಲ್ಲಿ ಇರೋದನ್ನು ಇದಿದೆ ಅಲ್ವಾ, ಈಗ ಕಾಣಿಸ್ತಿದಿಲ್ವ ರೆಡ್ ಕಲರ್, ಅದು ಈ ಕಡೆ ಸೈಡ್ ಹಾಕಿರೋದು. ಇಲ್ಲಿ ಮಧ್ಯದಲ್ಲಿ ಒಂದು ರೀಪಾಟ್ ಮಾಡಿದ್ದೀನಿ, ಅದನ್ನು ಅದ್ರ ಜೊತೆಲಿ ಇನ್ನೊಂದು ಸಹ ರೀಪಾಟ್ ಮಾಡಿದ್ದೀನಿ. ನೀವು ಮಳೆಗಾಲದಲ್ಲಿ ಗಿಡಗಳನ್ನು ಬೇರೆ ಬೇರೆ ಒಂದು ಪಾಟಿಂದ ನೆಲಕ್ಕೆ ಹಾಕ್ತೀನಿ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಹಾಕಬೇಕು. ನಿಮಗೆ ಬೇಸಿಗೆಗಾಲದಲ್ಲಿ ಹಾಕಿದಾಗ ಬಿಸಿಲಿಗೆ ಬೇರು ಬಿಸಿಲಿಗೆ ಕಂಡಾಗ ಏನಾಗ್ಬಿಡುತ್ತೆ, ಗಿಡ ಬಾಡ್ಬಿಡತ್ತೆ. ಒಂದು 2 ದಿನ ಬಾಡಿ ಥರನೇ ಇರ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಗಿಡ ಹತ್ತತ್ತೆ, ಇನ್ನೊಂದು ಕೆಲವೊಂದು ಗಿಡ ಸತ್ತು ಬಿಡತ್ತೆ. ಹಾಗಾಗಿ ನೀವು ಮಳೆಗಾಲದಲ್ಲಿ ನೀವು ಎಂಥ ಗಿಡನೇ ಹಾಕಿದ್ರು ಜಸ್ಟ್ ಹಿಂಗೆ ಮಣ್ಣಿಗೆ ಚುಚ್ಚಿದ್ರೆ ಸಾಕು, ನಿಮಗೆ ಕೆಲವೊಂದು ಗಿಡ ಚಿಗುರ್ಕೊಂಡ್ಬಿಡತ್ತೆ. ಹಾಗಾಗಿ ನೀವು ಆದಷ್ಟು ರೀಪಾಟ್ ಮಾಡಬೇಕು ಅಂತ ಹೇಳಿದ್ರೆ ಮಳೆಗಾಲದಲ್ಲೇ ಮಾಡಿ, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಗಿಡಗಳು ಅಂತಲೇ ಹೇಳ್ಬೋದು. ಮತ್ತು ಗಿಡಗಳನ್ನು ನಾನು ಊರಿಗೆ ಹೋದಾಗ ನಾನು ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಜಾಸ್ತಿ ಹೂಗಳು ಬಿಡಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಈ ಬಾಡಿಗೆ ಮನೇಲಿ ಇರೋದ್ರಿಂದ ನಾವು ಇಲ್ಲಿ ಧಾರವಾಡದಲ್ಲಿ ಗಿಡಗಳನ್ನು ಅಷ್ಟು ಬೆಳೆಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಾವು ಊರಿಗೆ ಹೋಗ್ತಾ ಇರ್ತೀವಿ, ಬಟ್ ನೀರು ಹಾಕಬೇಕು, ಅವಕ್ಕೆ ನೋಡ್ಕೊಬೇಕಲ್ವ, ಹಾಗಾಗಿ ಆಗೋದಿಲ್ಲ. ನಾನು ಚನ್ನಪಟ್ಟಣದಲ್ಲಿದ್ದಾಗ ತುಂಬ ಗಿಡಗಳನ್ನು ಚೆನ್ನಾಗಿ ಸಾಕಿದ್ದೆ. ಏನಿಲ್ಲ ಅಂದರೆ ಒಂದು 5 ರಿಂದ 6 ಕಲರ್ಸ್ ಗಿಡಗಳನ್ನು ನಾನು ಹಾಕಿದ್ದೆ. ನಿಮಗೆ ನೆಕ್ಸ್ಟ್ ಟೈಮು ಊರಿಗೆ ಹೋದಾಗ ನಾನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಬಟ್ ಹೂಗಳನ್ನು ಹೇಗೆ ಜಾಸ್ತಿ ಬಿಡಬೇಕು ಅಲ್ವಾ, ಜಾಸ್ತಿ ಬಿಡಬೇಕು, ಯಾವ ರೀತಿ ಕಟಿಂಗ್ ಮಾಡಿದ್ರೆ ನಿಮಗೆ ಹೂಗಳು ಜಾಸ್ತಿ ಬಿಡುತ್ತೆ, ತುಂಬ ಹೈಟ್ ಹೋಗ್ಲಿಕ್ಕೆ ಬಿಡಬಾರ್ದಲ್ವ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ ನೋಡಿ. ಮತ್ತು ಇಲ್ಲಿ ನನಗೆ ಮಣ್ಣು ಕೆಬರು ಬೇಕಾದ್ರೆ ನನಗೆ ಇಲ್ಲಿ ಎರೆಹುಳುಗಳು ಸಿಕ್ತು. ಎರೆಹುಳುಗಳು ಎಷ್ಟು ಮಣ್ಣಲ್ಲಿರ್ತವೋ ಅಷ್ಟು ಚೆನ್ನಾಗಿ ಗಿಡಗಳು ಬೆಳೀತವೆ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ಮಣ್ಣುಗಳಲ್ಲಿ ಎಷ್ಟು ಆ ಮಣ್ಣು ಅದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗಿಡಗಳೆಲ್ಲ ಬೆಳೀಲಿಕ್ಕೆ ಆ ಮಣ್ಣು ಚೆನ್ನಾಗಿದೆ ಅಂತ. ಎರೆಹುಳು ಇದ್ದಷ್ಟು ನಾನು ಆಗ ಚನ್ನಪಟ್ಟಣದಲ್ಲಿ ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ ಚೀಲದಲ್ಲೇ ಹಾಕ್ತಾಯಿದ್ದೆ ನಾನು ಗಿಡಗಳನ್ನೆಲ್ಲ. ಆವಾಗಲೂ ಅಷ್ಟೇ ಆ ಮಣ್ಣುಗಳಲ್ಲಿ ಎಷ್ಟು ಎರೆಹುಳು ಇರ್ತಾಯಿದ್ವು ಅಂದರೆ ಅಷ್ಟು ಚೆನ್ನಾಗಿರ್ತಾಯಿದ್ವು. ನೀವು ಮನೆಯಲ್ಲಿ ಬಳಸುವಂತಹ ತರಕಾರಿಗಳನ್ನಾಗಿರ್ಬೋದು, ಮೊಟ್ಟೆ ಸಿಪ್ಪೆಗಳನ್ನ ಹಾಕಿರ್ಬೋದು, ಇವು ಗಿಡಗಳಿಗೆ ಹಾಕಬೇಕು. ಈ ಥರ ಚೆನ್ನಾಗಿರುತ್ತೆ, ಗಿಡ ಚೆನ್ನಾಗಿ ಬೆಳೆಯುತ್ತೆ, ಚೆನ್ನಾಗಿ ಹೂವು ಕೊಡುತ್ತೆ. ನೋಡಿ ಎರೆಹುಳು ನೋಡಿ ಎಷ್ಟು ದಪ್ಪ ಇದೆ, ಬಟ್ ಅದನ್ನು ತೆಗಿಲಿಕ್ಕೆ ಆಗಲಿಲ್ಲ, ಸತ್ತೋಗ್ಬಿಡತ್ತೆ. ಅದು ಒಳಗಿದೆ ಅಲ್ವಾ, ತುಂಬ ದಪ್ಪ ಇರೋದು, ಹಂಗಾಗಿ ತೆಗಿಲಿಲ್ಲ, ಸಣ್ಣದೊಂದೇ ಕಾಣಿಸ್ತು. ನೋಡಿ, ಸಿಂಪಲಾದ ಒಂದು ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ಥರ ಯಾವ ಥರ ಗಿಡ ಬೆಳೆಸಬೇಕು, ಯಾವ ಥರ ಗಾರ್ಡನಿಂಗ್ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇತ್ತು ಅಂದರೆ ಹೇಳಿ, ಅದನ್ನು ಸಹ ನಾನು ಊರಿಗೆ ಹೋದಾಗ ತೋರಿಸ್ಕೊಡ್ತೀನಿ. ಯಾವ ರೀತಿ ಎಲ್ಲ ಮಾಡ್ಬೋದು, ಗಿಡಗಳನ್ನು ಯಾವ ರೀತಿ ಹಚ್ಬೋದು ಅನ್ನೋದನ್ನು ಸಹ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ಆದ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರು ನನ್ನ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.